ಈಗಾಗಲೇ ಫುಡ್ ಪಾಯ್ಸನ್ಗಾಗಿ ಅಡ್ಮಿಟ್ ಆದಂಥ ಸುಮಾರು ಐವತ್ತು ಅರವತ್ತು ಪೇಷಂಟ್ಗಳು ಅಡ್ಮಿಟ್ ಆಗಿದ್ದಾರೆ. ಹಾಗೆ ನಮ್ಮ ಡಾಕ್ಟ್ರು ಪ್ರಮೋದ್ ಅವರು ಮತ್ತು ಆಂಜನೇಯ ರೆಡ್ಡಿ ಅವರ ಜೊತೆಯಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಅಡ್ಮಿಟ್ ಆಗಿರತಕ್ಕಂಥ ಪೇಷಂಟ್ಗಳನ್ನು ಅವರನ್ನು ಎಲ್ಲರನ್ನೂ ಕೂಡ ವಿಚಾರಣೆ ಮಾಡಿದ್ದೇನೆ. ಅವರ ಆರೋಗ್ಯ ಹೇಗಿದೆ ಅಂತೇಳಿ ಅವ್ರಿಗೆ ಎಲ್ಲ ರೀತಿಯ ಚಿಕಿತ್ಸೆಯನ್ನು ಈಗಾಗಲೇ ತುರ್ತು ಚಿಕಿತ್ಸೆಯನ್ನು ಈಗಾಗಲೇ ನಮ್ಮ ವೈದ್ಯಾಧಿಕಾರಿಗಳು ಮತ್ತು ತಂಡದವರು ಅವ್ರಿಗೆ ಕೊಟ್ಟಿದ್ದಾರೆ. ಮತ್ತು ಕೆಲವರು ಎಮರ್ಜೆನ್ಸಿ ವಾರ್ಡ್ಗಳಲ್ಲೂ ಕೂಡ ಅಡ್ಮಿಟ್ ಆಗಿದ್ದಾರೆ. ಈಗ ನಮ್ಮ ಪ್ರಮೋದರು ಮತ್ತು ಆಂಜನೇಯ ರೆಡ್ಡಿಯವರು ಎಲ್ಲ ವಾರ್ಡ್ಗಳಲ್ಲಿ ಅಡ್ಮಿಟ್ ಆಗಿರೋಂಥ ಪೇಷಂಟ್ಗಳ ವಿಚಾರಣೆ ಮಾಡಿದ್ದೀವಿ. ಅವರ ಆರೋಗ್ಯ ವಿಚಾರಣೆ ಎಲ್ಲರೂ ಕೂಡ ಗುಣಮುಖರಾಗಿದ್ದಾರೆ. ಕೆಲವರು ಸ್ವಲ್ಪ ಭಯ ಬಿದ್ದಿರುವಂಥವ್ರಿಗೆ ಸ್ವಲ್ಪ ಹೆಚ್ಚಾಗಿ ಏನು ಬಿ ಪಿ ವೇರಿಯೇಷನ್ ಇದೆ, ಅಂಥವ್ರಿಗೂ ಕೂಡ ಈಗಾಗಲೇ ತುರ್ತು ಚಿಕಿತ್ಸೆಯನ್ನು ಈಗಾಗಲೇ ನಮ್ಮ ವೈದ್ಯಾಧಿಕಾರಿಗಳು ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಗುಣಮುಖರಾಗಿದ್ದಾರೆ. ಕೆಲವರು ಇಪ್ಪತ್ತು ಇಪ್ಪತ್ತೈದು ಜನ ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ ನಿನ್ನೆಯಿಂದ. ಇದು ಆಕಸ್ಮಿಕವಾಗಿ ಅಚಾತುರ್ಯವಾಗಿ ಆದಂಥ ಫುಡ್ ಪಾಯ್ಸನ್. ನಿನ್ನೆ ನಡೆದಂಥ ಹನುಮಂತ ಜಯಂತಿ ಜಯಂತ್ಯೋತ್ಸವ ಹಾಗೆ ವೈಕುಂಠ ಏಕಾದಶಿ ಸುಮಾರು ಐದಾರು ದೇವಸ್ಥಾನಗಳಲ್ಲಿ ಪ್ರಸಾದ ವಿನಿಯೋಗ ಮಾಡಿದಂಥ ಭಕ್ತರಿಗೆ ಕೆಲವರಿಗೆ ಫುಡ್ ಪಾಯ್ಸನ್ ಆಗಿದೆ, ಕೆಲವ್ರಿಗೆ ಏನೂ ಆಗಲಿಲ್ಲ. ಅದರಿಂದ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಎಲ್ಲರೂ ಕೂಡ ಗುಣಮುಖರಾಗಲಿ ಅಂಥೇಳಿ. ನಮ್ಮ ವೈದ್ಯಾಧಿಕಾರಿಗಳು ತಂಡದವರು ಈಗಾಗಲೇ ಅವರು ಎಲ್ಲ ರೀತಿಯ ಚಿಕಿತ್ಸೆಯನ್ನು ಈಗಾಗಲೇ ಕೊಡ್ತಾ ಇದ್ದಾರೆ. ನಾನು ಕೂಡ ಪ್ರತಿಯೊಂದು ವಾರ್ಡ್ನಲ್ಲಿ ವೀಕ್ಷಣೆ ಮಾಡಿದ್ದೇನೆ, ಅವರ ಆರೋಗ್ಯವನ್ನು ವಿಚಾರಣೆ ಮಾಡಿದ್ದೇನೆ. ಅವರಿಗೆಲ್ಲರೂ ಕೂಡ ಈಗಾಗಲೇ ಗುಣಮುಖರಾಗಿದ್ದಾರೆ. ಇನ್ನು ಕೆಲವರಿಗೆ ಇನ್ನೂ ವಾಮಿಟು ಲೂಸ್ ಮೋಷನ್ ಆಗ್ತಾ ಇದೆ ಅಂತಿದ್ದಾರೆ. ನಾನು ಡಾಕ್ಟರ್ಗಳಿಗೆ ಚಿಕಿತ್ಸೆಯನ್ನು ಮುಂದುವರಿಸ್ತಾರೆ.
ಸರ್, ವರದಿ ಬಗ್ಗೆ ಏನಾದರೂ ಮಾಹಿತಿ ಬಂದರೆ ಕಾಲ್ರಾನ ಅಥವಾ ಫುಡ್ ಪಾಯ್ಸನ್ ಏನಾದರೂ ಮಾಹಿತಿ?
ನಾನು ಇದು ಈಗಾಗಲೇ ಆರೋಗ್ಯ ಅಧಿಕಾರಿಗಳದ್ದು ಏನೂ ತಪ್ಪಿಲ್ಲ. ಇದು ಎಲ್ಲೆಲ್ಲಿ ದೇವಸ್ಥಾನಗಳಲ್ಲಿ ಪ್ರಸಾದ ಮಾಡಿದ್ರು, ಪ್ರಸಾದ ಮಾಡಿದವರು ಪ್ರಸಾದ ಮಾಡಿಸಿದವರು ಅವರು ಇದ್ರನ್ನ ಸ್ವಲ್ಪ ಜವಾಬ್ದಾರಿ ತೊಗೊಳ್ಬೇಕು ಮಾಡೋರು. ಇಲ್ಲದಿದ್ದರೆ ಇನ್ನೊಂದು ಸಾರಿ ದೇವಾಲಯಗಳಾಗ ಇದರಲ್ಲಾಗಿ ಎಷ್ಟೋ ಜನ ಫುಡ್ಡು ಪಾಯ್ಸನ್ ಅವರು ಎಷ್ಟೋ ಜನ ತೀರ್ಕೊಂಡ್ಬಿಟ್ರು. ನಮ್ಮ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಮಾಡೋದು. ಯಾಕೆಂದರೆ ಹೊಟ್ಟೆಗೆ ಎಲ್ಲರೂ ಅದನ್ನು ಆಹಾರವಾಗಿ ಪದಾರ್ಥ ತಿನ್ನೋದಲ್ವ, ಎಚ್ಚರಿಕೆಯಿಂದ ಇರಬೇಕು. ಯಾರ್ದು ತಪ್ಪೇನಿಲ್ಲ. ಆದರೂ ವೈದ್ಯಾಧಿಕಾರಿಗಳು ಬಹಳ ಮುನ್ನೆಚ್ಚರಿಕೆಯಿಂದ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ನಿನ್ನೆ ಮೊನ್ನೆಲ್ಲ ರಜೆ ಬೇರೆ ಇತ್ತಲ್ಲ, ಕ್ರಿಸ್ಮಸ್ ಹಾಲಿಡೇಸ್ ಮೂರು ದಿನ ಹಾಲಿಡೇ ಇರೋದ್ರಿಂದ ಸ್ವಲ್ಪ ವೈದ್ಯಾಧಿಕಾರಿಗಳು ಕೆಲವರು ರಜೆ ಇರ್ಬೋದು. ಅದರಿಂದ ಅವರು ಎಚ್ಚರಿಕೆಯಿಂದ ಪಾಪ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಇವತ್ತೆಲ್ಲ ವೈದ್ಯಾಧಿಕಾರಿಗಳು ಅವ್ರ ತಂಡದವ್ರಿಗೆ ನಾನು ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಬಂದಿದ್ದೇನೆ.